ಹಿಂದೆ ಬನ್ನಿ, ಹಿಂದೆ ಹಿಂದೆ ಬನ್ನಿ, ಎಲ್ಲ ಬನ್ನಿ ಹಿಂದೆ. ಕೊಲೆಗಡುಕ ದರ್ಶನ್ಗೆ ಎಲ್ಲರೂ ಘೋಷಣೆ ಹಾಕ್ಬೇಕು. ದರ್ಶನ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕೊಲೆಗಡುಕ ದರ್ಶನ್ಗೆ, ಕೊಲೆಗಡುಕ ದರ್ಶನ್ಗೆ. ಭಾರತ್ ಮಾತಾ ಕಿ. ಈಗ ಸತೀಶ್ ಗಾಂಧಿ ಅವರು ಮಾತಾಡ್ತಾರೆ. ಇದಾದ್ಮೇಲೆ ದಯವಿಟ್ಟು ಎಲ್ಲರೂ ಎಲ್ಲರೂ ಎರಡೆರಡು ಲೈನ್ ಮಾಡಿ ಅಪ್ ಟು ಜಿಲ್ಲಾಧಿಕಾರಿಗಳ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ದಯವಿಟ್ಟು ಎಲ್ಲರೂ ಸಾಲಾಗಿ ಎರಡೆರಡು ಲೈನ್ ಬರಲೇಬೇಕು. ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಇರ್ತದೆ. ಹಾಗೆ ಶಿವಮೊಗ್ಗದ ದಯವಿಟ್ಟು ಈ ಸತೀಶ್ ಗಾಂಧಿ ಮಾತಾಡಾದ್ಮೇಲೆ ಪ್ರತಿಯೊಬ್ಬರು ಎರಡೆರಡು ಲೈನ್ ಮಾಡಿ ಹೆಣ್ಮಕ್ಳಿಗೆ ಮುಂದೆ ಬಿಡಿ. ಬೇಕು ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?